ಹಾಯ್ ನನ್ನ ಪ್ರೀತಿಯ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನು ಅಂತಂದರೆ ನಮ್ಮ ಪಾಪದು ಫಸ್ಟ್ ಇಯರ್ ಬರ್ತ್ಡೇ ಮತ್ತು ಅಮ್ಮ ಮನೆ ಗೃಹ ಪ್ರವೇಶ ಎರಡು ಒಟ್ಟೊಟ್ಟಿಗೆ ಬಿದ್ದಿದೆ. ಒಂದು ವೀಕ್ ಬಿಟ್ಟು ಒಂದು ವೀಕ್ ಆ ಥರ ಬಿದ್ದಿದೆ. ಸೊ ಅದಕ್ಕೋಸ್ಕರ ಶಾಪಿಂಗ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಒಂದು ತಿಂಗಳು ಮುಂಚೆನೇ ನಾವು ಮೈಸೂರಿಗೆ ಹೋಗಿ ಸ್ವಲ್ಪ ಬಟ್ಟೆಗಳು, ಸ್ಯಾರೀಸು ಮತ್ತು ಮಕ್ಕಳಿಗೆ ಬಟ್ಟೆ ಎಲ್ಲ ತೊಗೊಬಂದಿದ್ದೀವಿ. ಈಗ ಏನಿದ್ರು ಸ್ವಲ್ಪ ಗಿಫ್ಟು ಮತ್ತು ಜ್ಯುವೆಲ್ರಿಗಳು, ಸೆಟ್ಸು ಅವೆಲ್ಲ ತೊಗೊಬರ್ಬೇಕಿತ್ತು. ಅದಕ್ಕೋಸ್ಕರ ಹೊರಟಿದ್ದೀವಿ. ನಾನು ಮತ್ತು ಅಕ್ಕ ಎಲ್ಲೋದ್ರೂ ನಾನು ಇವಳೇ ಹೋಗೋದು ಜಾಸ್ತಿ. ಪಾಪು ಮೂರು ಜನ, ಅವನ್ನ ಎಲ್ಲೂ ಬಿಟ್ಟು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅವನ್ನ ಮಾತ್ರ ಕರ್ಕೊಂಡು ಹೋಗೋದು. ಹೊರಟ್ವಿ. ಮೆಟ್ರೋ, ಕೆಂಗೇರಿ ಮೆಟ್ರೋಲಿ ನಾವು ಹೊರಟಿದ್ದು. ನಾವು ಹೊರಟಾಗ ಟೈಮ್ ಬಂದು ಹತ್ತು ಗಂಟೆ ಆಗಿತ್ತು. ನಮ್ಮ ಅಕ್ಕ ಪಾಪುನ ಆಟ ಆಡಿಸ್ಕೊಂಡು ನಾವು ಎಂಜಾಯ್ ಮಾಡ್ಕೊಂಡು ಒಂಥರ ನಾವಿಬ್ಬರು ಅಕ್ಕ ತಂಗಿ ಅನ್ನೋದಕ್ಕಿಂತ ಒಳ್ಳೆ ಫ್ರೆಂಡ್ಸ್ ಥರನೇ ಇದ್ದೀವಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಕೆಂಗೇರಿಯಿಂದ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಚಿಕ್ಕಪೇಟೆಗೆ ಹೋಗಬೇಕು. ಸೊ ಬನ್ನಿ ಹೋಗೋಣ. ಬರ ಇಲ್ಲೇ ಕುತ್ಕೊಳ್ಳೋಣ ಬಾರೆ, ನಮಗೋಸ್ಕರ ಎರಡು ಸೀಟ್ ರಿಸರ್ವ್ ಇದೆ.
ಮುಂದಿನ ನಿಲ್ದಾಣ ಪಟ್ಟಣಗೆರೆ. ಮುಂದಿನ ನಿಲ್ದಾಣ ಮೈಸೂರು ರಸ್ತೆ.
Next station is Mysore Road.
ಇಬ್ರು ಕ್ಯಾಪ್ಚರ್ ಆಗ್ತಿಲ್ಲ. ಸ್ಮೈಲ್ ನೋಡಿ ಒಂದು.
ಪ್ಲಾಟ್ಫಾರ್ಮ್ನ ಅಂಚಿನಿಂದ ದೂರ ನಿಲ್ಲಿ ಮತ್ತು ರೈಲು ಹತ್ತುವ ಮುನ್ನ.
ಗುಂಡು ಅಪ್ಪು ಎತ್ಕೊಳ್ಳಿ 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 ಎತ್ಕೊಳ್ಳಿ. ಹಂಗೆ ಇಲ್ಲ ಅನ್ಸುತ್ತೆ. ಇದೆ
ಇದೆ ಕಣೆ.
ಬಾ. ಹ್ಮ್ ಯಾವ ಕಡೆ? ಫೋಟೋ.
ಉಮಾ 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 ಉಮಾನು ಉಮಾ ಉಮಾ ಏಯ್ ಉಮಾನು ಉಮಾನು ಅನ್ನಲ್ಲ, ಅಮ್ಮ ಅಮ್ಮ ಅಂತಾನೆ, ಅಮ್ಮ ಅಂತೆ. ಅಲ್ಲೋಡು ಹೆಂಗ್ ಬಂದವೆ. ಈ ಅನ್ಸು ಈ ಅನ್ಸು ಈ ಅನ್ಸು ಅವನಲ್ಲಿ ತೋರ್ಸೋಣ. ಹೆಂಗ್ ಕಿಸೋದು. ಸೊ ಮೆಟ್ರೋ ಇಳ್ಕೊಂಡು ಚಿಕ್ಕಪೇಟೆ ಒಳಗಡೆ ಹೋಗಿ ಫಸ್ಟು ನಮ್ಮಮ್ಮ ಮನೆಗೆ ಸ್ಕ್ರೀನ್ಸ್ನ ತೊಗೊಂಡ್ವಿ. ಸ್ಕ್ರೀನು ಮತ್ತು ಹಾಸಿಗೆ, ಬೆಡ್ಶೀಟ್ಸು ಎಲ್ಲ ಬೇಕಿತ್ತು, ಅದನ್ನೆಲ್ಲ ತೊಗೊಂಡ್ವಿ. ಅದಾದಮೇಲೆ ಸ್ವಲ್ಪ ಬಿಸಿಲು ಸಿಕ್ಕಾಪಟ್ಟೆ ಇದು ಇದೆ ಅಲ್ವಾ, ಅದಕ್ಕೋಸ್ಕರ ಜ್ಯೂಸ್ ಕುಡ್ಕೊಂಡು ಮುಂದಕ್ಕೆ ಹೊರಟ್ವಿ. ನಾವು ಹೋಗಿದ್ದೇನಕ್ಕೋ ನಾವು ತೊಗೊಬಂದಿದ್ದೆ ಏನು ಅಂದ್ಕೊಂಡು ಅಂದಂಗೆ ಆಯ್ತು ಅವತ್ತು. ನಮ್ಮಕ್ಕ ಮೇಕೋ ಮೇಕಪ್ ಆರ್ಟಿಸ್ಟ್ ಅಲ್ವಾ, ಸೊ ಅವಳು ಸ್ವಲ್ಪ ಜ್ಯುವೆಲ್ರಿ ಸೆಟ್ಸ್ಗಳು, ಆಮೇಲೆ ಬೈತಲೆ ಬಟ್ಟು ಅದೆಲ್ಲ ತೊಗೊಂಡ್ಲು. ಆಮೇಲೆ ಹೇರ್ ಎಕ್ಸ್ಟೆನ್ಷನ್ನು ಮತ್ತು ಅವಳ ಮೇಕಪ್ಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡ್ಲು. ಅದು ಮಾತ್ರ ತೊಗೊಂಡು ವಾಪಸ್ ಬಂದ್ವಿ. ನಾವೇನೋ ತೊಗೊಂಡೋಗ್ಬೇಕು ಅಂದ್ಕೊಂಡು ಬಂದು ಏನೋ ತೊಗೊಂಡೋದಂಗೆ ಆಯಿತು ಅಂತ ಹೇಳಿಲ್ವ, ಅದೇ ಥರ ಆಯಿತು. ಆಮೇಲೆ ಅಮ್ಮ ಮನೆಗೆ ಒಂದು ಸ್ವಲ್ಪ ಗಿಡ, ಆಮೇಲೆ ಇದು ತೋರಣ, ಬಾಗಿಲಿಗೆ ಬತ್ತಿ ತೋರಣ ತೊಗೊಂಡು ಬಂದ್ವಿ. ಇಷ್ಟು ತೊಗೊಂಡು ಮುಂದಕ್ಕೆ ಹೊರಟ್ವಿ ನಾವು.
ಏಳ್ನೂರು ರೂಪಾಯಿ ಮಾಡ್ಬೇಕು ಕೊಡೋಣ. ಅದರ ಇದು ಇದು ಇದೆ.
ಇದು ಚೆನ್ನಾಗೈತೆ ನೋಡಿ, ಇದು ಅದು ಇಲ್ಲೊಂದು ಐತೆ ನೋಡಿ.
ಬರೀ ಅದು ಎಲೆ
ನಿನ್ನ ಮಕ್ಳು ಕಿತ್ತಾಕ್ಬಿಡ್ಲಿ ಅಂತ.
ಎಲ್ಲಿ ಬಂಡಲ್ ಇಲ್ಲ ನೋಡಿ, ಇದೆ ನೋಡಿ, ನೋಡಿ ಒಂದು ಬಂಡ್ಲ, ಎರಡು ಬಂಡ್ಲು, ಮೂರು, ನಾಲ್ಕು, ಐದು, ಐವತ್ತು ಪೀಸ್. ಒಂದು ಬಂಡಲ್ಗೆ ಹತ್ತು ಪೀಸ್ ಇರುತ್ತೆ.
ನಾವು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು, ಗಿಫ್ಟ್ಸ್ ಎಲ್ಲ ತೊಗೊಂಡು, ರಿಟರ್ನ್ ಗಿಫ್ಟ್ ಕೊಡಬೇಕಲ್ವ, ಅದೆಲ್ಲ ತೊಗೊಂಡು ಫೈನಲಿ ಚಿಕ್ಕಪೇಟೆಯಿಂದ ಮೆಟ್ರೋ ಹತ್ತಿದ್ವಿ. ಸಾಕು ಸಾಕಾಗೋಯ್ತು. ಬ್ಯಾಗ್ ಹೊರೋದೇ ಸಿಕ್ಕಾಪಟ್ಟೆ ತೂಕ, ಒಂಥರ ಇರಿಟೇಷನ್ ಫೀಲ್ ಆಗೋಯ್ತು ನಮಗೆ. ನಾಲ್ಕು ಗಂಟೆ ನಾವು ಮೆಟ್ರೋ ಹತ್ತಿದಾಗ, ಮನೆಗೆ ರೀಚ್ ಆದಾಗ ಆರು ಗಂಟೆ ಏನೋ ಆಗಿತ್ತು. ಆದರೂ ಸಿಕ್ಕಾಪಟ್ಟೆ ಬಿಸಿಲು, ಜನ ಯಾವತ್ತಾದರೂ ಚಿಕ್ಕಪೇಟೆಯಲ್ಲಿ ಅಷ್ಟೇ ಜನ ಇರ್ತಾರೆ. ಫೈನಲಿ ಮನೆಗೆ ರೀಚ್ ಆದ್ವಿ ಅನ್ನೋ ಒಂದು ಹ್ಯಾಪಿ ಮೂಡಿತ್ತು ನಮಗೆ. ಅಲ್ಲಿಂದ ಊಟ ಮಾಡಿರಲಿಲ್ಲ, ಕದಂಬಗೆ ಹೋದ್ವಿ. ಕೆಂಗೇರಿಲಿರೋ ಕದಂಬಗೆ ಹೋಗಿ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಹೊರಟ್ವಿ.
ರೈಲು ಈಗ ವಿಜಯನಗರಕ್ಕೆ.
ಎಲ್ಲಿಗೆ ಹತ್ತುತ್ತಾ ಇರೋದು? ಹಾ.
ಇದು ಸಾಫ್ಟ್ ಮತ್ತು ಇಲ್ಲಿ ಇಡ್ಲಿ ಇದೆ, ರವೆ ಇಡ್ಲಿ ಪುಡಿಗೆ ಇಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್. ಸ್ವತ್ತು ಇಡ್ಲಿ ಇಡ್ಲಿ ರವೆ ಇಡ್ಲಿ ಪುಡಿ, ಇದು ಇಡ್ಲಿ ಮತ್ತು ಇಡ್ಲಿ ಇಡ್ಲಿ ಇಪ್ಪತ್ತು, ರವೆ ಇಡ್ಲಿ ನಲ್ವತ್ತೈದು. ಇಪ್ಪತ್ತು ರೂಪಾಯಿ ಇದೆ ನೋಡಿ. ಒಂದು ಎರಡು ಮೂರು ಇಪ್ಪತ್ತು ಇಪ್ಪತ್ತು ಮೂವತ್ತು ಮೂರು.
ಏನಂತೆ ಎಲ್ಲ ಉಮ ಎಲ್ಲ ಕೊಡಿಲಿ. ಮುನ್ನೂರ ಐವತ್ತಾಗತ್ತಾ? ನಾನು ಅಷ್ಟೇ ಲೆಕ್ಕ. ಅವರೇ ಸ್ಕ್ಯಾನರ್ ತಂದು ಕೊಡ್ತಾರೆ ನಾನು.
ಇಲ್ಲ, ಆಯ್ತು, ಅಲ್ಲ, ಆಯ್ತು, ಯಾವ್ದು?
ಈ ನೀರು ನೀರು
ಅದು ಊಟಕ್ಕೆ ಫ್ರೀ. ಎರಡು ಸಾವಿರ ರೂಪಾಯಿ ಊಟ, ಎರಡು ಬಾಟ್ಲ್.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುತ್ತೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್ ಬಾಯ್.